ನಾವು ಉತ್ತರ ಕರ್ನಾಟಕದ ರೊಟ್ಟಿ ಊಟ ರೆಡಿ ಮಾಡಿದ್ದೀವಿ. ಜೋಳದ ರೊಟ್ಟಿ, ಚಪಾತಿನೂ ಇರುತ್ತೆ ಬೇಕು ಅನ್ನೋರಿಗೆ, ಗಟ್ಟಿ ರೊಟ್ಟಿನೂ ಇರುತ್ತೆ. ಕರಂಡಿ, ಚಟ್ನಿ ಪುಡಿ, ಕುರುಶಿಣಿ ಪುಡಿ, ಬದನೆಕಾಯಿ ಎಣ್ಗಾಯಿ, ಹೀರೆಕಾಯಿ ಎಣ್ಗಾಯಿ ಇವೆಲ್ಲ ಮಾಡ್ತಾ ಇದ್ದೀವಿ. ಜೊತೆಗೆ ಮಸಾಲೆ ನಿಪ್ಪಟ್ಟು, ಬುತ್ತಿ, ಮೇಯ್ನು ಬುತ್ತಿ ಮಾಡ್ತಾ ಇದ್ದೀವಿ, ಮೊಸರು ಬುತ್ತಿ. ಇದು ಜೋಳದ ರೊಟ್ಟಿ, ಅದು ಮೊಸರು ಬುತ್ತಿ, ಇದು ನಿಪ್ಪಟ್ಟು ಮಸಾಲ. ಎರಡು ಊಟ ಅಲ್ಲ? ಇದು ಕರಂಡಿ ಅಂತ ಮೇಯ್ನ್, ಇದು ಕರಂಡಿ ಚೆನ್ನಾಗಿ ನಡೆಯುತ್ತೆ. ಆಮೇಲೆ ಈರುಳ್ಳಿ ಚಟ್ನಿ, ಖಾರ ಚಟ್ನಿ ಅಂತ, ಆಮೇಲೆ ಕುರುಶಿಣಿ ಚಟ್ನಿ ಪುಡಿ, ಕಡಲೆ ಚಟ್ನಿ ಪುಡಿ. ತುಂಬ ಚೆನ್ನಾಗಿದೆ. ಇಲ್ಲೆಲ್ಲ ಮಾಡ್ಕೊಟ್ಟಿರೋದಕ್ಕೆ ತುಂಬ ಧನ್ಯವಾದಗಳು.
ಬಂಗಾರಪೇಟೆ ಪಾನಿಪುರಿ ಅಂದರೆ ಸ್ಪೆಷಲ್ ಬಂದ್ಬಿಟ್ಟು ಪಾನಿ, ವೈಟ್ ಪಾನಿ, ಇದು ಲೆಮನ್ ಪಾನಿ ಅಂತ ಹೇಳಿ ವೈಟ್ ಪಾನಿ, ಅದೇ ಸ್ಪೆಷಲ್ ಬಂಗಾರಪೇಟೆಯಿಂದ. ನಮ್ಮ ಕಡೆ ಏನೇನು ಸಿಗತ್ತೆ ಅಂದರೆ ಪಾನಿಪುರಿ, ಮಸಾಲೆ ಪುರಿ, ಬೇಲ್ಪುರಿ, ನಿಪ್ಪಟ್ಟು ಮಸಾಲ, ನಿಪ್ಪಟ್ಟು ಬೇಲು, ಬೋಟಿ ಮಸಾಲ, ಎಲ್ಲ ಐಟಮ್ಸ್, ಚಾಟ್ ಐಟಮ್ಸ್ ಏನೇನು ಇದೆ ಎಲ್ಲ ಸಿಗತ್ತೆ. ಮತ್ತು ನಿಮಗೆ ಮುಳಬಾಗಲ್ ದೋಸೆನೂ ಸಿಗತ್ತೆ. ಮುಳಬಾಗಲ್ ದೋಸೆ, ಗೀ ದೋಸೆ ಅಂತಾರೆ, ತುಪ್ಪದ ದೋಸೆ, ನಂದಿನಿ ತುಪ್ಪ ದೋಸೆ. ಮುಳಬಾಗಲ್ ದೋಸೆ ಮುಳಬಾಗಲಿಂದ, ಕೋಲಾರ ಡಿಸ್ಟಿಕ್ಕು, ಮುಳಬಾಗಲ್ ತಾಲೂಕು. ಇದು ತುಪ್ಪದ ದೋಸೆ. ಇದು ಇದು ಸ್ಪೆಷಲ್ ಏನಂದರೆ ಇದು ಹೆಂಚಿದೆ ಅಲ್ಲ, ಹೆಂಚು ಬಂದು ಈ ಕಡೆ ಎಲ್ಲೂ ಈ ಥರ ಹೆಂಚುಗಳು ಸಿಗೋದಿಲ್ಲ. ಈ ಹೆಂಚು ಮತ್ತು ಇದು ತುಪ್ಪ ಬಂದ್ಬಿಟ್ಟು ನಂದಿನಿ ತುಪ್ಪ ಬಳಸ್ತೀವಿ. ಅದರಿಂದ ಇದು ಸ್ಪೆಷಲ್ ಮುಳಬಾಗಲ್ ದೋಸೆ.
ನಮಸ್ಕಾರ, ನಾನು ನಿಮ್ಮ ಆಕಾಶ್ ಮಾತಾಡ್ತಿರೋದು. ಇವತ್ತು ನಮ್ಮ ಜೊತೆ ಇದ್ದಾರೆ ಸೌಭಾಗ್ಯಮ್ಮ ಮೇಡಮ್. ಮೇಡಮ್, ಇವತ್ತು ಫಂಕ್ಷನ್ ನಡೀತಿದೆ, ಈ ಫಂಕ್ಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್? ವೀಕ್ಷಕ
ಫಂಕ್ಷನ್ನು ಇವಾಗ ಮೂರು ದಿನದಿಂದ ಯಶಸ್ವಿಯಾಗಿ ನಡೆ ಸ್ವದೇಶಿ ಮೇಳ ಮೂರು ದಿನದಿಂದ ತುಂಬ ಯಶಸ್ವಿಯಾಗಿ ನಡೆದಿದೆ. ತುಂಬ ಭಾಳ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಇದೆ. ಮೊದಲನೇ ದಿನ ಬಂದು ದಿನನಿತ್ಯ ಬಳಸುವಂಥ ವಸ್ತುಗಳನ್ನು ಇಲ್ಲೇ ತಯಾರಿ ಮಾಡೋವಂಥದ್ದು ಒಂದು ತರಬೇತಿ ಶಿಬಿರ ನಡೀತು. ಇವತ್ತು ಕೂಡ ಆಯುರ್ವೇದ ಶಿಬಿರ ನಡೆದಿದೆ. ನಂತರ ಇಲ್ಲಿ ದೇಸಿಯ ಹಸುಗಳನ್ನು ಭಾಳ ಜನ ಮ ನೋಡಿಲ್ಲ. ಹಾಗಾಗಿ ಮಕ್ಕಳೆಲ್ಲರೂ ಕೂಡ ತುಂಬ ಸಂಭ್ರಮದಿಂದ ಬಂದು ಅದ್ರ ಜೊತೆ ಎಲ್ಲ ಫೋಟೋ ತೆಗೆಸ್ಕೊಳ್ಳೋದು, ಮಹಿಳೆಯರು ಅದಕ್ಕೆ ಆರತಿ ಮಾಡೋದು, ಹುಲ್ಲು ಕೊಡುವಂಥದ್ದು ಎಲ್ಲದನ್ನು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿ ನೀವು ನೋಡ್ಬೋದು, ನಮ್ಮ ಈ ಕಡೆ ಪಕ್ಕದಲ್ಲೇ ಕೂಡ ಅಲ್ಲಿ ನಾವು ರಾಶಿ ಕಣವನ್ನು ಮಾಡಿದ್ದೀವಿ. ತುಂಬ ಜನರಿಗೆ ಕಣ ಮರೆತು ಹೋಗ್ಬಿಟ್ಟಿದೆ. ಈಗ ಗ್ರಾಮೀಣ ಪ್ರದೇಶದಲ್ಲೂ ಕೂಡ ನಾವು ನೋಡ್ತಾ ಇಲ್ಲ. ಕಣನೂ ಕೂಡ ಸಂಭ್ರಮದಿಂದ ನೋಡಿದ್ದಾರೆ ಮಕ್ಕಳು. ಅದ್ರ ಜೊತೆ ದೇಸಿಯ ಕ್ರೀಡೆಗಳು, ದೇಸಿಯ ಆಟಗಳನ್ನು ಆಟ ಆಡಿದ್ದಾರೆ ಶಾಲೆ ಮಕ್ಕಳು ಬಂದು. ಅವರೆಲ್ಲರಿಗೂ ಕೂಡ ಶಾಲೆ ಮಕ್ಕಳಿಗೆ ಊಟದ ಕೂಡ ವ್ಯವಸ್ಥೆ ಆಗಿದೆ. ಅದರ ಜೊತೆಯಲ್ಲಿ ಮಹಿಳೆಯರು ವಿಶೇಷವಾಗಿ ಸಣ್ಣ ಮಟ್ಟದಲ್ಲಿ ತಯಾರಾಗಿರ್ತಕ್ಕಂಥ ವಸ್ತುಗಳನ್ನು ಇಲ್ಲಿ ವ್ಯಾಪಾರವನ್ನು ಮಾಡ್ತಾ ಇದ್ದಾರೆ. ಚಿಕ್ಕ ಮಟ್ಟದಲ್ಲಿ ಮಾಡಿದ್ದು ಕೂಡ ದೊಡ್ಡದಾಗಿ ಯಶಸ್ವಿ ಆಗಬೇಕು ಅನ್ನೋ ಹಂಬಲದಿಂದ ಎಲ್ಲರೂ ಕೂಡ ಇಲ್ಲಿ ಬಂದಿದ್ದಾರೆ ಮೇಳಕ್ಕೆ. ಮತ್ತು chitradurga ಜನರು ಅದನ್ನು ಭಾಳ ತುಂಬ ಖುಷಿಯಾಗಿ ಬಂದು ಸ್ವದೇಶಿ ಮೇಳವನ್ನು ವಿಸಿಟ್ ಮಾಡ್ತಾ ಇದ್ದಾರೆ. ಇಲ್ಲಿ ತನಕ ಮೂರು ದಿನದಲ್ಲಿ ಒಂದು ಲಕ್ಷ ಜನ ಸ್ವದೇಶಿ ಮೇಳಕ್ಕೆ ಬಂದು ಹೋಗಿದ್ದಾರೆ. ಇನ್ನು ಎರಡು ದಿನದಲ್ಲಿ ಇನ್ನು ಒಂದು ಲಕ್ಷ ಜನ ಬರುವ ನಿರೀಕ್ಷೆ ಇದೆ. ನಮ್ಮ ಏನು ಒಂದು ಎಷ್ಟು ಜನ ಬರ್ಬೋದು ಅನ್ನೋ ನಿರೀಕ್ಷೆ ಅಂತಂದರೆ ನಮಗೆ ಎರಡು ಲಕ್ಷ ಜನ ಬರುವ ನಿರೀಕ್ಷೆ ಇತ್ತು. ಅದ್ರ ಪ್ರಕಾರ ಜನ ಬಂದಿದ್ದಾರೆ.
ಹ್ಞೂ, thank you madam.
ಪ್ರೊಫೆಸರ್ ಬಿ ಆರ್ ಹರೀಶ್ ಅಂತೇಳಿ, ನಾನು ನಿವೃತ್ತ ಪ್ರಿನ್ಸಿಪಾಲರು. ನಮ್ಮ ಚಿತ್ರದುರ್ಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಈ ರೀತಿಯ ಒಂದು ಸ್ವದೇಶಿ ಮೇಳ ಮಾಡಿದ್ದು ತುಂಬ ಸಂತೋಷ. ಇದರ ಮುಖಾಂತರವಾಗಿ ನಮ್ಮ ಪ್ರಧಾನಮಂತ್ರಿ ಹೇಳಿದಂಗೆ ನಮ್ಮ ದೇಶದಲ್ಲಿ ಆತ್ಮಾಭಿಮಾನ ಮುಖಾಂತರವಾಗಿ ನಾವೆಲ್ಲದರಲ್ಲೂ ನಾವು ಸ್ವಲ್ಪ ಇಂಡಿಪೆಂಡೆಂಟ್ ಆಗಬೇಕು, ಸ್ವತಂತ್ರ ಆಗಬೇಕು. ನಮ್ಮ ದೇಶ ಎಲ್ಲವನ್ನು ಉತ್ಪಾದಿಸಿ ಆ ಉತ್ಪಾದನೆ ನಮ್ಮವರೇ ಬಳಸ್ಕೊಂಡು ಹೋದರೆ ನಮ್ಮ ದೇಶಕ್ಕೆ ಬಹಳ ಒಳ್ಳೆಯದಾಗ್ತದೆ. ಇಂಥ ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ದಾರೆ, ಅದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಆ ಅದೊಂದು ಸಾಕಷ್ಟು ಜನಗಳು ಬರ್ತಾ ಇದ್ದಾರೆ, ನೋಡ್ತಾ ಇದ್ದಾರೆ, ಭಾವಿಸ್ತಾ ಇದ್ದಾರೆ. ಹಾಗಾಗಿ ಈ ಒಂದು ಒಳ್ಳೆಯ ಅವಕಾಶವನ್ನು ಮಾಡಿಕೊಡೋದಕ್ಕೆ ವಂದನೆಗಳು.
ಇಲ್ಲಿ ಚಿತ್ರದುರ್ಗದಲ್ಲಿ ಸ್ವದೇಶಿ ಮೇಳದಲ್ಲಿ ನಾವು ಆ, ಆ, ಸಾಕಷ್ಟು ಸ್ವದೇಶಿ ಸ್ಟಾಲ್ಸ್ನ ನಾವು ಈಗಾಗಲೇ ವೀಕ್ಷಣೆ ಮಾಡಿದ್ದೀವಿ. ನಾವು ಇಲ್ಲಿಂದ ಮೊಳಕಾಲ್ಮೂರು ಅಂತ ನಮ್ಮ ಕ್ಷೇತ್ರ, ಅಲ್ಲಿ ಅಲ್ಲಿಂದ ನಾವು ಈ ಸ್ವದೇಶಿ ಮೇಳಕ್ಕೆ ಬಂದಿದ್ದೀವಿ. ನಮ್ಮ ನೆಚ್ಚಿನ ಪ್ರಧಾನ ಆ, ಪ್ರಧಾನಮಂತ್ರಿಯವರು ಲೋಕಲ್ ಫಾರ್ ವೋಕಲ್ ಅಂತ ಒಂದು ಟ್ಯಾಗ್ ಲೈನ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅಂದ್ರೆ ನಮ್ಮ ಸ್ವದೇಶಿ ಆ, ವಸ್ತುಗಳನ್ನ ಬಳಸಿ ಹೆಚ್ಚು ನಮ್ಮ ನಮ್ಮ ಹಣ ನಮ್ಮ ದೇಶದಲ್ಲೇ ಟರ್ನ್ ಓವರ್ ಆಗೋ ಥರ, ನಮ್ಮ ರೆವಿನ್ಯೂ ನಮ್ಮ ದೇಶದಲ್ಲೇ ಟರ್ನ್ ಓವರ್ ಆಗೋ ಥರ ಬಳಸಿ ಅಂತ ನಮ್ಮ ಪ್ರಧಾನಿಯವರು ನಮಗೆ ಸ್ಲೋಗನ್ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿನ ಎಲ್ಲ ಪ್ರಾಡಕ್ಟ್ಸು ನಮ್ಮ ಸ್ವದೇಶಿ ಪ್ರಾಡಕ್ಟ್ಸು ತುಂಬ ಚೆನ್ನಾಗಿದೆ. ಆ, ತುಂಬ ಜನನೂ ಬರ್ತಾ ಇದ್ದಾರೆ, ಆ, ಎಲ್ಲವನ್ನು ಪರ್ಚೇಸ್ ಮಾಡ್ತಾ ಇದ್ದಾರೆ. ಒಳ್ಳೆ ನಮ್ಮ ಸ್ವದೇಶಿ ಪ್ರಾಡಕ್ಟ್ಗಳು ಬೆಳಕಿಗೆ ಬರ್ತಾ ಇದೆ, ಇದು ತುಂಬ ಖುಷಿ. ಈಗ ಬೇರೆ ದೇಶಗಳು ಬೆಳೆಸಿ ಬೇರೆ ದೇಶಗಳ ಪ್ರಾಡಕ್ಟ್ಗಳನ್ನ ನಾವು ತಗೊಳೋದ್ರಿಂದ ಬೇರೆ ದೇಶ ಅವರು ಯಾವ ಯಾವಾಗ ಬೇಕಾದರೂ ನಮ್ಮ ನಮ್ಮ ದೇಶದ ಮೇಲೆ ಅವರು ಟಾರಿಫ್ಗಳು ಹೆಚ್ಚು ಮಾಡೋದಾಗ್ಲಿ, ಯುದ್ಧ ಸಾರೋದಾಗ್ಲಿ, ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೆ ನಾವು ಬೇರೆ ದೇಶದ ಮೇಲೆ ಅವಲಂಬಿತರಾಗಬಾರ್ದು. ನಾವು ಸ್ವ ಸ್ವ ನಾವು ಸ್ವಾಭಿಮಾನದಿಂದ ನಮ್ಮ ದೇಶದ ಪ್ರಾಡಕ್ಟ್ಗಳನ್ನ ಯೂಸ್ ಮಾಡಬೇಕು ಅಂತ ನಮ್ಮ ಪ್ರಧಾನಮಂತ್ರಿಯವರು ಹೇಳಿದ ಮಾರ್ಗದಲ್ಲಿ ನಾವು ನಡಿಬೇಕಂತ ನಾನು ಕೇಳ್ಕೊಳ್ಳೋದು.
ನಮ್ಮ ಚಿತ್ರದುರ್ಗದಲ್ಲಿ ನಡೀತಿರೋ ಸ್ವದೇಶಿ ಮೇಳ ಇನ್ನೂ ಯಾರು ನೋಡಿಲ್ವೋ ಹೋಗಿ ನೋಡಿ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀವಿ. Thank you so much.